ಇವತ್ತು ಟ್ಯಾಕ್ಟ್ರಿಗೆ ಊದಿಕೊಂಬಿಟ್ಟಿತ್ತು. ಗುಡ್ ಮಾರ್ನಿಂಗ್ ಗೈಸ್, ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ಹಸುಗಳು ಕ್ಲೀನಾಗಿ ತೊಳೆದೆ, ಮನೆ ಮೇಲೆ ತೆನೆಗಳು ಒಣಗಿ ರಾಗಿ ತೆನೆ, ಆದರೂ ಇನ್ನೂ ತೆನೆ ಆರಿರಿಲ್ಲ. ಟಾರ್ಪಲ್ ತೆಗಿಯಕ್ಕೆ ಬಂದಿದ್ನಿ, ನೀಟಾಗಿ ಟಾರ್ಪಲ್ ತೆಗೆದ್ನಿ, ಆದರೆ ನೆಲ ಇನ್ನೂ ಆರಿರಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಕೊಂಬರೋಣ ಅಂದ್ಬಿಟ್ಟು ನೀಟಾಗಿ ಆ ಟಾರ್ಪಲ್ನೆಲ್ಲ ತೆಗೆದಾಕ್ಬಿಟ್ಟು ಮ್ಯಾಕ್ ಎತ್ತಾಕ್ಬಿಟ್ಟು ಬಂದಾಕಿನಿ ಕೆಳಕ. ಹಂಗೆ ನಾವು ಹುಂಚ್ ಮರಗಳು ಇದ್ವು ನಮ್ಮ ಫೀಲ್ಡಾಗ, ಅವನ್ನ ಮಾರಾಕಿದ್ರೆ. ಏನ್ ಕಬ್ಬ ಕೊಯ್ಸ್ತಿರೋದಂದ್ರೆ ನಾ ಇನ್ನ ಮುಂದೆ ವಿಡಿಯೋಗಳಾಗ ಗೊತ್ತಾಗ್ತೈತೆ. ಮರಗಳೆಲ್ಲ ಕೊಯ್ಯಕ ಎಷ್ಟು ಕಬ್ಬ ಕೊಟ್ಟಿರೋದಂದ್ರೆ 24,000ಕ್ಕ ಕೊಟ್ಟಿದ್ರೆ. ಇವಾಗ ಕೊಯ್ದಾಕಿದ್ರೆ ಖಾಲಿ ಖಾಲಿ ಹೊಡಿತಾ ಇರ್ತದೆ ನೀಟಾಗಿ. ಅವರು ನೀಟಾಗಿ ಹೊಡ್ಕೊಂಡು ಗಾಡಿ ಕರ್ಕೊಂತಿದ್ರು, ನೀಟಾಗಿ ಪೀಸ್ಗಳು ಪೀಸ್ಗಳು ಮಾಡ್ಕೊಂಡು. ಹಂಗೆ ನಾವು ತೋಟದಕ್ಕೆ ಹೋಗ್ಬೇಕಾಯ್ತು. ತೋಟ ಹತ್ರ ಸ್ವಲ್ಪ ಗಾಯ ಆಗಿದ್ದಿದ್ದು, ಗಾಯ ತಗಲು ಸ್ವಲ್ಪ ತಗುಲ್ತಾ ಇತ್ತು. ಮೇವು ಕೊಯ್ಯಕ್ಕೆ ಸ್ವಲ್ಪ ಕಷ್ಟನೇ ಇತ್ತು. ನಾವು ತೋಟ ಕಡೆ ಇದ್ದರೆ ಇವ್ಯಾವು ಕಷ್ಟ ಅಂತ ಅನ್ಸಲ್ಲ, ಮಾಡ್ತಾ ಇರ್ತೀರಿ. ಪರವಾಗಿಲ್ಲ, ನಮ್ಮೂರಾಗೂ ಜೋರಾಗಿ ಮಳೆ ಬಿದ್ದೈತೆ. ಕೆರೆಗೆ ಸ್ವಲ್ಪ ನೀರು ಬಂದವೆ ನೋಡ್ರಿ. ನಮ್ಮೂರ ಕೆರೆ ಇದು. ನೀರು ಎಷ್ಟೇ ಜೋರಾಗಿ ಬಿದ್ದರೂ ನಮ್ಮೂರ ಕೆರೆ ಅಂತೂ ತುಂಬ್ತಾ ಇರಲಿಲ್ಲ. ಈ ನಡುವೆ ಪರವಾಗಿಲ್ಲ, ಒಂದ್ ಸ್ವಲ್ಪ ನೀರು ಬಂದವು ಕೆರೆಕ. ನಮ್ಮೂರ ರೋಡಾಗ ಬೈಕ್ ಎತ್ಕೊಂಡು ಒಂದು ಬೀಟ್ ಹಾಕಿದ್ರೆ ಮಸ್ತ್ ಫೀಲ್ ಸಿಗ್ತೈತೆ. ಊರೆಲ್ಲ ಒಂದು ರೌಂಡ್ ಹಾಕಿ ನಮ್ಮ ಅಮ್ಮನ ಫೋನ್ ಮಾಡಿದ್ಲು, ಬಾ ತೆನೆನೇ ಎಲ್ಲ ಅಗಲ ತೆಗಿಬೇಕು ಅಂತ. ತೆನೆ ಉಡ್ಡೆ ಇದ್ದಿದ್ನೆಲ್ಲ ಅಗಲ ತೆಗಿಯಕ ಅದು ಮತ್ತೆ ಬಂದೆ. ನೀಟಾಗಿ ಒಂದು ಪಟ್ಟಿ ಎತ್ಕೊಂಡು ನೀಟಾಗಿ ಈ ಥರ ಪಟ್ಟಿ ಹತ್ತು ಕಡೆ ಈ ಕಡೆ ಗಂಟು ಹಾಕ್ಕೊಂಡು ಪಟ್ಟಿದಾಗ ಎಳ್ಕೊಂಡು ಎಳ್ಕೊಂಡು ಹೋಗಿ ಹತ್ತು ಉಡ್ಡಿಗೆ ಬಿಡ್ತಾಯಿದ್ರೆ. ಹಂಗೆ ನೀಟಾಗಿ ಗುದ್ಲಿದಾಗ ನೀಟಾಗಿ ಅಗಲ ಮಾಡ್ಕೊಂಡೆ. ಹಾಕಿದ ರಾಗಿ ತಾನೇ ಈಗಿತ್ತು ನೋಡ್ರಿ ಹೆಂಗೈದೆ. ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಸ್ವಲ್ಪ ಜೋರಾಗಿ ಇತ್ತು. ಹಂಗೆ ಸ್ವಲ್ಪ ಊಟ ಮಾಡ್ಕೊಂಡು ತಿರ್ಗಿ ಮತ್ತೆ ಇನ್ನೊಂದ್ಸರಿ ಬಂದು ರಾಗಿ ತೆನೆನ ಮತ್ತೆ ಕೋಲೆ ಎತ್ಕೊಂಡು ನೋಡಿ ಈ ಥರ ಬೆರೆಸ್ತಾ ಇದ್ದೀನಿ. ಈ ಥರ ಬೆರೆಸಿದ್ರೇ ಒಳಗಡೆ ತೆನೆಗಳು ಆರೋದು, ರಾಗಿನೂ ಚೆನ್ನಾಗಿ ಕ್ಲೀನಾಗಿ ಆಗೋದು. ದೋಟಿ ಎತ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಫುಲ್ಲು ಬೆರ್ಸಾಕಿನಿ. ಬೆರೆಸ್ಬಿಟ್ಟು ನೀಟಾಗಿ ಆ ಕಡೆ ಈ ಕಡೆ ನೋಡಿದರೆ ಫುಲ್ಲು ಕ್ಲೀನಾಗಿ ಚೆನ್ನಾಗಿ ಕಾಣಿಸ್ತೈತು. ಮನೆ ಪೂರ್ತಿ ಹಾಕಿದ್ರಿ ತೆನೆಗಳು. ಹಂಗೆ ಸ್ವಲ್ಪ ಆದಮೇಲೆ ತೋಟದಕ್ಕೆ ಹೋಗ್ಬೇಕಾಯ್ತು. ಟ್ಯಾಕ್ಟ್ರಿ ಎತ್ಕೊಂಡು ಹೋಗಿದ್ದೆ ನಾನು ತೋಟದ್ರಕ, ಮೇವು ಕೊಯ್ಬೇಕಾಯ್ತು. ತೋಟದಕ್ಕೆ ಹೋಗಿ ರಿವರ್ಸ್ ಹಾಕೋವಾಗ ನೋಡ್ರಿ ಏನಾಯಿತು. ತ್ಯಾಮಗ್ಲಾಗ ಇದೊಂದು ಬಾಧೆ ನೋಡ್ರಿ. ರಿವರ್ಸ್ ಹೊಡಿಬೇಕಾದ್ರೆ ಅಜ್ಜಿ ಊದಿ ಇಕ್ಕೊಂಬಿಡ್ತಾವ. ಟ್ರಾನಿನಲ್ಲೇ ಬಿಚ್ಚಾಕಿ ಇಂಜಿನ್ ಮಾತ್ರ ತೆಗೆದುಕೊಂಡು ಆಮೇಲೆ ಆ ಸೈಡಿಂದ ಬಂದು ಉಕ್ಕು ಸಗ್ಲಾಕೊಂಡು ಆತ ಮೇಲೆ ಸೈಡ್ಗೆ ನಿಲ್ಸಿದ್ನೆ. ಇದನ್ನೆಲ್ಲ ಅರ್ಧ ಅವರ್ ಹಿಡೀತು. ಇದನ್ನೆಲ್ಲ ಮುಗ್ಸೋ ಬಿಡ್ಗೆ ನಂಗಂತೂ ಬೆವ್ರು ನೀರು ಕಿತ್ಕೊಂಬಿಟ್ಟಿತ್ತಪ್ಪ. ಅಲ್ಲೇ ನಮ್ಮ ತಾತನ ಅಲ್ಲಿ ಕೊಯ್ತವನೆ. ಅಲ್ಕ ಟ್ಯಾಕ್ಟ್ರಿ ರಿವರ್ಸ್ ಹೋಗ್ಬೇಕಾಯ್ತು. ಅವ್ನ ಅಜ್ಜಿ ತ್ಯಾಮ ನೋಡ್ರಿ ಹೆಂಗೆ ನಿಂತೈತೆ. ತ್ಯಾಮ ಕಾಣಿಸ್ತೈತಾ? ಮಳೆ ಆಗಲಿ ಅಂತೂ ನಿಲ್ತಾನೆ ಇಲ್ಲ, ಫುಲ್ಲು ಮಳೆ. ನಿಮ್ಮ ಕಡೆ ಮಳೆ ಬೀಳ್ತೈತಾ ಇಲ್ಲ ಒಂದೇ ಒಂದು ಕಮೆಂಟ್ ಹಾಕ್ರಿ. ಹಂಗೆ ಟ್ಯಾಕ್ಟ್ರಿ ನಿಲ್ಸ್ಬಿಡ್ಬೇಕಾದ್ರೆ ನಂಗೆ ಇಲ್ಲಿ ಮಟ್ಟಿಗೆ ಸಿಕ್ಕಿದ್ವು. ಏನು ಮಟ್ಟಿಗ್ಲಂತ ಗೊತ್ತಾಗಿಲ್ಲ. ಹಂಗೆ ನೋಡ್ತಾ ಇದ್ರೆ ಕೋಲ್ ಮಟ್ಟಿಗ್ಲಂತೂ ಅಲ್ಲ, ಅದು ಮುಟ್ಟಕ್ಕೆ ಹೋಗಿಲ್ಲ. ಈ ಥರ ತೋಟದ ಕಡೆ ಮಾತ್ರ ಸಿಕ್ಕೋದು. ಪಾಪ ಈ ಮರಗ್ಲ ಗಿಡಗ್ಲ ಕಡ್ಕಂದಿರ ಇವ್ಯಾವ ಬಂದು ಭೂಮಿಯಾಗ ಮಣ್ಣಾಗಿ ಇಕ್ಕೊಂಡವೆ. ಏನು ಜಾತಿನ ಗೊತ್ತಿಲ್ಲ. ನೋಡ್ರಿ, ಆರು ಮೊಟ್ಟೆ ಇವೆ.
ಈ ಥರ ನಾವು ಹಳ್ಳಿ ಕಡೆನೇ ನೋಡೋಕೆ ಸಿಕ್ಕೋದು. ನಮ್ಮ ಸಿಟಿ ಕಡೆ ಆದರೆ ಒಂದು ಕಾಣ ಸಿಕ್ಕಲ್ಲ. ನಮ್ಮ ತಾತನ ಕೊಯ್ತವನೆ, ಮಳೆ ಬರಂಗೈತೆ. ಹಂಗೆ ಬರ್ರಿ, ನಮ್ಮ ಕೃಷಿ ಹೊಂಡ ತೋರಿಸ್ತೀನಿ. ಎಲ್ಲ ಫುಲ್ಲು ಜೋಳ ಕಡೆ ಐತೆ ನೋಡ್ರಿ, ಕಾಡಿದ್ದಂಗೆ ಐತೆ ನಮ್ಮ ಜೋಳ ಕಡೆ. ಇದು ಸಿಮುಲು ಕೃಷಿ ಹೊಂಡ. ಇದರಲ್ಲಿ ಈಜಂತೂ ಹೊಡ್ಯೋಕ್ಕಾಗಲ್ಲ, ಯಾಕಂದ್ರೆ ನೀರು ನಾವು ಇವಾಗ ಎತ್ತಾ ಇಲ್ಲ. ನೀರು ಖಾಲಿ ಮಾಡ್ತಾ ಇದ್ದಿದ್ರೆ, ಖಾಲಿ ಮಾಡಿ ಹೊಸ ನೀರು ಬಿಡ್ತಾ ಇದ್ರೆ ಚೆನ್ನಾಗಿರುತ್ತೆ ಕಲರು. ನೋಡ್ರಿ, ಈ ಥರ ಐತೆ ಕಲರು. ತೋಟನೆಲ್ಲ ಒಂದು ಲುಕ್ ಹಾಕೊಂಡು ಮತ್ತೆ ಟ್ಯಾಕ್ಟ್ರಿ ಕಡೆ ಹೋಗಿ ಟ್ಯಾಕ್ಟ್ರಿ ತಕ ಜೋಳ ಕಡೆ ಸ್ವಲ್ಪ ಲೋಡ್ ಮಾಡ್ಕೊಂಡು ಇನ್ನೊಂದು ತೋಟ ತಕ್ಕೋಗ್ಬಿಟ್ಟು ಸ್ವಲ್ಪ ತಾಳು ಕೊಯ್ಕೊಂಬರ್ಬೇಕಾಯ್ತು. ನಮ್ಮ ತಾತನ ಹಿಂದೆ ತಕೊಂಡು ನಾನು ಹೋಗಿದ್ದೆ ಇನ್ನೊಂದು ತೋಟದ್ರಕ. ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಗಟ್ಟಿನೇ ಐತೆ ಭೂಮಿ. ಇಲ್ಲಿ ಬಂದು ಸ್ವಲ್ಪ ತಾಳನ್ನ ನೀಟಾಗಿ ಕುಯ್ಕೊಂಡು ಹೊರಗನೆ ತಕೊಂಡು ಟ್ಯಾಕ್ಟ್ರಿದಾಗ ಲೋಡ್ ಮಾಡ್ಕೊಂಡು ನಮ್ಮ ತಾತನ ಹಿಂದೆ ಕುಳ್ಸ್ಕೊಂಡು ಬರಂಗಿತ್ತು ಅಂದ್ಬಿಟ್ಟು ಬೇಗ ಬೇಗ ಸ್ವಲ್ಪ ಹೋಗ್ತಾ ಇದ್ನೆ. ಮನೆ ಕಡೆ ಹೊಲ್ಟಾವಾಗ ನಮ್ಮ ತಾತ ನೋಡ್ರಿ ಚೀಲನ ಹೆಂಗೆ ಹಾಕೊಂಡವನೆ, ಸ್ವಲ್ಪ ಮಳೆ ಬೀಳ್ತೈತೆ ಅಂದ್ಬಿಟ್ಟು ಅಷ್ಟೇ. ಹಂಗೆ ಮಂತಾಗ ಬಂದು ನೋಡಿದ್ರೆ ಕಸ ಎಳೆದು ಕಡ್ಡಿ ಮುರಿದೋಗಿತ್ತು. ಆ ಕಡ್ಡಿನ ತೆಗಿಯಕ ನೋಡಿ ಬೆಂಕಿದಾಗ ಹಿಂಗೆ ಸುಡ್ತಾ ಇದ್ರೆ ಒಳಗಡೆ ಕಡ್ಡಿ ಎಲ್ಲ ಸುಟ್ಟೋಗ್ಬೇಕು. ಇವತ್ತಿನ ಮುಗಿಸ್ತಾ ಇದ್ದೀನಿ, ನಾಳೆ ಸಿಕ್ಕಣ. Bye bye friends.